ನೆರೆದ ಸಭಾಸದರೇ, ಶುಭೋದಯ. ನೆರೆದ ಸಭಾಸದರೇ, ಪೂಜ್ಯ ಗುರುಗಳೇ ಹಾಗೂ ನನ್ನ ಆತ್ಮೀಯ ಗೆಳೆಯ ಗೆಳತಿಯರೇ, ಆ ಸ್ವತಂತ್ರ ಸ್ವರ್ಗಕ್ಕೆ ನಮ್ಮ ನಾಡು ಏಳಲೇಳಲೇಳಲಿ, ಎಲ್ಲಿ ಮನವು ನಿರ್ಭಯದಿ ತಲೆಯ ನೆತ್ತಿ ನಿಲ್ಲುವುದೋ, ಎಲ್ಲಿ ಜ್ಞಾನ ಸುಧಾಪಾನ ಎಲ್ಲರಿಗೂ ಸಿಗುವುದೋ, ಎಲ್ಲಿ ಮನವು ನಿರ್ಭಯದಿ ತಲೆಯ ನೆತ್ತಿ ನಿಲ್ಲುವುದೋ, ಎಲ್ಲಿ ಜ್ಞಾನ ಸುಧಾಪಾನ ಎಲ್ಲರಿಗೂ ಸಿಗುವುದೋ, ಆ ಸ್ವತಂತ್ರ ಸ್ವರ್ಗಕ್ಕೆ ನಮ್ಮ ನಾಡು ಏಳಲೇಳಲೇಳಲಿ. ಇದೀಗ ತಾನೇ ರವಿ ತನ್ನ ನೇತ್ರ ತೆರೆದು ಇಡೀ ಪ್ರಕೃತಿಗೆ ಜೀವ ತುಂಬಿ, ಹಕ್ಕಿಗಳು ತಮ್ಮ ಇನಿ ದನಿಯ ಬಿಚ್ಚಿ ನಮ್ಮೆಲ್ಲರಿಗೂ ನಿನಾದ ಹಂಚಿ ಆಗಸದಲ್ಲಿ ಸ್ವಚ್ಛಂದವಾಗಿ ಹಾರಿ ಆಹಾರ ಹರಸಿ ಹೊರಟ ಮನಮೋಹಕ ಮುಂಜಾವಿನಲ್ಲಿ ನಾವೆಲ್ಲರೂ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಲು ಸೇರಿದ್ದೇವೆ. ಈ ಸುಸಂದರ್ಭದಲ್ಲಿ ನಾನು ನನ್ನ ನಾಲ್ಕು ತೊದಲ್ ನುಡಿಗಳನ್ನು ಹಂಚಿಕೊಳ್ಳ ಬಯಸುತ್ತೇನೆ. ಈಗಾಗಲೇ ನಮಗೆಲ್ಲ ತಿಳಿದಂತೆ ನಾವು ಸ್ವಾತಂತ್ರ್ಯವನ್ನು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಗಳಿಸಿದೆವು. ಅಂದಿಗೆ ಸುಮಾರು ನೂರು ವರ್ಷಗಳ ಹಿಂದೆ ಬರೀ ವ್ಯಾಪಾರಕ್ಕಾಗಿ ಬಂದ ಬ್ರಿಟಿಷರ ಕೈಗೆ ನಮ್ಮದೇ ಒಳಜಗಳ, ಸ್ವಾರ್ಥ, ಮೂರ್ಖತನಗಳಿಂದ ದೇಶವನ್ನು ಕೊಟ್ಟು ನಮ್ಮದೇ ನಾಡಿನಲ್ಲಿ ನಾವೇ ಬ್ರಿಟಿಷರ ಅಡಿಯಾಳಾಗಿ ಬದುಕಿದ ನಾವು ಮುಂದೆ ನಮ್ಮ ನಾಡಿನ ನಿಸ್ವಾರ್ಥ, ಸ್ವಾಭಿಮಾನಿ, ಧೀಮಂತ ದೇಶಭಕ್ತ ನಾಯಕರುಗಳಾದ ಮಹಾತ್ಮ ರಾಣಿ ಲಕ್ಷ್ಮೀಬಾಯಿಯವರಿಂದ ಹಿಡಿದು ಮಹಾತ್ಮ ಗಾಂಧೀಜಿಯವರವರೆಗೆ ಸಾವಿರಾರು ದೇಶ ಪ್ರೇಮಿಗಳ ತ್ಯಾಗ ಬಲಿದಾನದಿಂದ ಮತ್ತೆ ಸ್ವಾತಂತ್ರ್ಯವನ್ನು ಗಳಿಸಿ ಇಂದಿಗೆ ಎಪ್ಪತ್ತೆಂಟು ವರ್ಷಗಳಾದವು. ಇಂದು ನಾವೆಲ್ಲರೂ ಇಲ್ಲಿ ಸೇರಿರುವುದು ಅದರ ಸಂಭ್ರಮಾಚರಣೆಗಾಗಿ. ಹೌದು, ಈ ಸಂಭ್ರಮ ನಮಗೆ ಬೇಕು. ಅಂದು ನಮ್ಮ ಹಿರಿಯರು ಗಳಿಸಿದ ಸ್ವಾತಂತ್ರ್ಯದ ಫಲವಾಗಿ ಕಳೆದ ಎಪ್ಪತ್ತೆಂಟು ವರ್ಷಗಳಿಂದ ಅನೇಕ ಸಾಧನೆಗಳನ್ನು ಮಾಡಿ ನಮ್ಮ ದೇಶ ಅಭಿವೃದ್ಧಿಯತ್ತ ಸಾಗಿದೆ. ಉದಾಹರಣೆಗೆ, ಸ್ವಾತಂತ್ರ್ಯ ನಂತರ ನಮ್ಮ ಪಂಚವಾರ್ಷಿಕ ಯೋಜನೆಗಳ ಫಲವಾಗಿ ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರವಾಗಿದ್ದ ನಾವು ಅಭಿವೃದ್ಧಿಶೀಲ ರಾಷ್ಟ್ರಗಳ ಸಾಲಿಗೆ ಸೇರಿದ್ದೇವೆ. ಹಿಂದೆ ನಮ್ಮ ಹಸಿವು ನೀಗಿಸಿಕೊಳ್ಳಲು ಅಗಳು ಅನ್ನಕ್ಕಾಗಿ ಪರದೇಶಿಗಳ ಮುಂದೆ ಕೈಚಾಚುತ್ತಿದ್ದ ನಾವು ಸ್ವಾಮಿನಾಥನ್ರವರ ಹಸಿರು ಕ್ರಾಂತಿ, ಕುರಿಯನ್ನರ ಶ್ವೇತ ಕ್ರಾಂತಿಗಳ ಫಲವಾಗಿ ಆಹಾರ ಸ್ವಾವಲಂಬಿಗಳಾಗಿದ್ದೇವೆ. ಆರ್ಯಭಟ, ಸುಶ್ರುತ, ಚರಕ, ಬ್ರಹ್ಮಗುಪ್ತ ಮುಂತಾದ ಭಾರತೀಯ ಮಹನೀಯರಿಂದ ಮೊದಲೇ ಸಮೃದ್ಧವಾಗಿದ್ದ ನಮ್ಮ ವೈಜ್ಞಾನಿಕ, ವೈದ್ಯಕೀಯ, ಖಗೋಳೀಯ ಅರಿವುಗಳು ಇಂದು ಮತ್ತಷ್ಟು ವಿಸ್ತಾರವಾಗಿವೆ. ಹಾಗಾಗಿಯೇ ನಾವಿಂದು ಚಂದ್ರನ ದಕ್ಷಿಣ ಧ್ರುವ ತಲುಪಿದ ವಿಶ್ವದ ಮೊದಲಿಗರಾಗಿದ್ದೇವೆ. ಮಂಗಳನೆಡೆಗೆ ನೌಕೆ ಕಳುಹಿಸಿದ್ದೇವೆ. ಕೊರೋನಾದಂತಹ ಮಹಾಮಾರಿಯನ್ನು ಮೆಟ್ಟಿದ್ದೇವೆ. ಹಾಗಾಗಿ ನಮ್ಮ ಸ್ವಾತಂತ್ರ್ಯ ನಮ್ಮ ಹೆಮ್ಮೆ. ಸ್ವತಂತ್ರ ನಂತರ ಕ್ರೀಡಾ ಕ್ಷೇತ್ರದಲ್ಲಿಯೂ ನಮ್ಮ ಸಾಧನೆ ಕಡಿಮೆ ಏನಿಲ್ಲ. ಕ್ರಿಕೆಟ್ ಲೋಕದ ಮೂರು ವಿಶ್ವಕಪ್ಗಳನ್ನು ಗೆದ್ದಾಗಿದೆ. ಕ್ರಿಕೆಟ್ನ ಕಲಿಗಳಾದ ಗವಾಸ್ಕರ್, ತೆಂಡೂಲ್ಕರ್, ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ, ಮುಂತಾದವರು ಮತ್ತು ನಮ್ಮ ಇಂದಿನ ಹೆಮ್ಮೆಯ ವಿರಾಟ್ ಕೊಹ್ಲಿಯಂತವರು ಬೆಳಗಲು ಸ್ವತಂತ್ರ ಕಾರಣವಾಗಿದೆ. ಸ್ವತಂತ್ರ ಪೂರ್ವದಲ್ಲಿ ಒಲಿಂಪಿಕ್ನಲ್ಲಿ ಒಂದು ಪದಕ ಗೆಲ್ಲಲು ಹೆಣಗಾಡುತ್ತಿದ್ದ ನಾವು ಅಭಿನವ್ ಬಿಂದ್ರಾ, ರಾಜವರ್ಧನ್ ಸಿಂಗ್, ಲಿಯಾಂಡರ್ ಪೇಸ್, ಪಿ ವಿ ಸಿಂಧು, ಹಾಗೆ ಮೊನ್ನೆ ಪ್ಯಾರಿಸ್ನಲ್ಲಿ ಎರಡು ಪದಕ ಗೆದ್ದ ಮನು ಭಾಕರ್, ಬೆಳ್ಳಿ ಗೆದ್ದ ನೀರಜ್ ಚೋಪ್ರಾರಂತವರ ಮೂಲಕ ಅನೇಕ ಒಲಿಂಪಿಕ್ ಪದಕ ಗೆಲ್ಲುವ ಹಂತಕ್ಕೆ ಬಂದಿದ್ದೇವೆ. ಹಾಗಾಗಿ ನಮ್ಮ ಸ್ವಾತಂತ್ರ್ಯ ನಮ್ಮ ಹೆಮ್ಮೆ. ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಗೆ ಸ್ವತಂತ್ರ ಕಾರಣವಾಗಿದೆ. ನಮ್ಮ ಮೂರ್ಖತನಗಳಿಂದ ದೇಶವನ್ನು ಕಳೆದುಕೊಂಡು ಸಾವಿರಾರು ಹಿರಿಯರ ತ್ಯಾಗ ಬಲಿದಾನಗಳ ಬಲದಿಂದ ಪುನಃ ಸ್ಥಾಪಿಸಿದ ಅಭಿವೃದ್ಧಿ ಪೂರಕ ಸ್ವಾತಂತ್ರ್ಯ ಇಂದು ಸುರಕ್ಷಿತವಾಗಿದೆಯೇ? ಅಥವಾ ಮುಂದಿನ ಮುಂದಿನ ನಾಗರಿಕರಾದ ನಾವು ಅದನ್ನು ಸುರಕ್ಷಿತವಾಗಿಟ್ಟುಕೊಳ್ಳಬಲ್ಲೆವೇ ಎಂಬ ಪ್ರಶ್ನೆ ನಮ್ಮೆಲ್ಲರ ಮುಂದಿವೆ. ಹೌದು, ನಮ್ಮ ದೇಶ ಹೆಚ್ಚುತ್ತಿರುವ ಜನಸಂಖ್ಯೆ, ಬಡತನ, ಭ್ರಷ್ಟಾಚಾರ, ಜಾತೀಯತೆ, ಜಾಗತೀಕರಣ, ಮೂಢನಂಬಿಕೆಗಳು ಮುಂತಾದ ಹಲವು ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕು ಮತ್ತೆ ನಾವು ಮತ್ತೆ ನಿಧಾನವಾಗಿ ಪರತಂತ್ರದೆಡೆಗೆ ಸಾಗುತ್ತಿದ್ದೇವೇನೋ ಎನಿಸುತ್ತದೆ. ಹಾಗಾಗಿ ಮುಂದಿನ ಪ್ರಜೆಗಳಾದ ನಾವು ವಿವೇಕಾನಂದರ ವಾಣಿ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬಂತೆ ಎಚ್ಚರಗೊಂಡು ನಾನು ಮೇಲೆ ಹೇಳಿದ ಸಮಸ್ಯೆಗಳಿಗೆ ವಿವೇಕದಿಂದ ಅಂಕುಶ ಹಾಕಿ ಭಾರತ ಮಾತೆಯನ್ನು ಪರತಂತ್ರದಿಂದ ರಕ್ಷಿಸಿ ನಮ್ಮ ಏಳಿಗೆಗೆ ನಾವೇ ಕಾರಣರಾಗೋಣ ಎಂದು ಹೇಳುತ್ತಾ, ಆ ಸ್ವತಂತ್ರ ಸ್ವರ್ಗಕ್ಕೆ ನಮ್ಮ ನಾಡು ಏಳಲೇಳಲೇಳಲಿ, ಎಲ್ಲಿ ಮನವು ನಿರ್ಭಯದಿ ತಲೆಯ ನೆತ್ತಿ ನಿಲ್ಲುವುದು, ಎಲ್ಲಿ ಜ್ಞಾನ ಸುಧಾಪಾನ ಎಲ್ಲರಿಗೂ ಸಿಗುವುದು, ಆ ಸ್ವತಂತ್ರ ಸ್ವರ್ಗಕ್ಕೆ ನಮ್ಮ ನಾಡು ಏಳಲೇಳಲೇಳಲಿ, ಎಲ್ಲಿ ಮನೆಯ ಅಡ್ಡಗೋಡೆ ಇಲ್ಲದೆಯೇ ವಿಶಾಲವೋ, ಎಲ್ಲಿ ಮಾತು ಸತ್ಯದಾಳದಿಂದ ಹೊಮ್ಮಿ ಬರುವುದು, ಆ ಸ್ವತಂತ್ರ ಸ್ವರ್ಗಕ್ಕೆ ನಮ್ಮ ನಾಡು ಏಳಲೇಳಲೇಳಲಿ, ಎಲ್ಲಿ ಸತತ ಕರ್ಮ ಪೂರ್ಣ ಸಿದ್ಧಿ ಪಡೆದು ಮೆರೆವುದು, ಎಲ್ಲಿ ತಿಳಿವು ಕಟ್ಟಳೆಯ ಮಳಲ ತೊರೆದು ಹರಿವುದು, ಆ ಸ್ವತಂತ್ರ ಸ್ವರ್ಗಕ್ಕೆ ನಮ್ಮ ನಾಡು ಏಳಲೇಳಲೇಳಲಿ ಎಂದು ಹೇಳುತ್ತಾ ನನ್ನ ಎಂಬ ಆಶಯದೊಂದಿಗೆ ನನ್ನ ಮಾತುಗಳನ್ನು ಇಲ್ಲಿಗೆ ಮುಕ್ತಾಯ.